ನಮಸ್ಕಾರ, ನಾನು ಚಂದ್ರಶೇಖರ್ ಕೆದ್ಲಾಯ, ಆನೆಕಲ್ಮಠ, ಬಿಳಾಲ್ಕೊಪ್ಪ. ನಂದು ಈ ಒಂದು ಭಾಗದಲ್ಲಿ ಅಡಿಕೆ ತೋಟವನ್ನು ತೋರಿಸ್ತಾ ಇದ್ದೀನಿ. ಒಂದು ವಿವರಣೆ ಕೊಡಬೇಕು ಅಂತ. ಇಲ್ಲಿ ನೋಡಿ, ಒಂದೊಂದು ಮರಗಳು ಕಾಣ್ತಾ ಇದ್ದಾವೆ. ಇದು ಇಲ್ಲಿ ಈ ಮರ ಇದೆ, ಇದರಲ್ಲಿ ಕಳೆದ ವರ್ಷ ಎರಡೂ ಸಿಂಗಾರ ಒಣಗಿತ್ತು. ಅದರ ಪಕ್ಕದಲ್ಲಿ ಒಂದು ಸಣ್ಣದು ಕಾಣುತ್ತಲ್ಲ, ಅದು ಸುಳಿಕೊಳೆ ಬಂದು ತೊಂಡೆ ಸ್ವಲ್ಪ ಚೂಪಾಗಿರೋದು, ಅದನ್ನು ರಿಪೇರಿ ಮಾಡ್ತಾ ಇದ್ದೀನಿ. ಇದು ಮೇಲ್ಗಡೆ ಇನ್ನೊಂದು ಕಾಣುತ್ತಲ್ಲ, ಇದರಲ್ಲಿ ಎಲೆ ಚುಕ್ಕೆ ಇದೆ, ಎಲೆ ಚುಕ್ಕೆಗೂ ಕೂಡ ಕೆಲಸ ಆಗಬೇಕಾಗಿದೆ. ಇನ್ನು ಈ ಪಕ್ಕದಲ್ಲಿ ಈ ಮರ ಏನಂದರೆ ಇದರಲ್ಲಿ ಸುಳಿ ಸರಿಯಾಗಿಲ್ಲ, ಸುಳಿ ಕೊಳೆ ಇತ್ತು, ಅದು ಸರಿಯಾಗ್ತಾ ಇದೆ. ಅದರ ಪಕ್ಕದಲ್ಲಿ ಇನ್ನೊಂದು ಕಾಣ್ತಾ ಇದೆ, ಎಲ್ಲಿದೆ ಇದು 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 ಕೂಡ ಹಿಡಿಮುಂಡಿಗೆ ಥರ, ಆ ಬುಡಕ್ಕೆ ಗೊಬ್ಬರ ಹಾಕಿದ್ದು ಜಾಸ್ತಿಯಾಗಿದೆ, ಅದು ಕಣ್ಣುಗಳ ಹತ್ತಿರ ಆಗಿದೆ. ಮತ್ತು ಇದರ ಪಕ್ಕದಲ್ಲಿ ಇನ್ನೊಂದು ಮರ, ಇದು ಕೂಡ ಸುಳಿ ಹೋಗಿ ಸಮಸ್ಯೆ ಆಗಿದೆ. ಈ ಥರ ಇದ್ದಾಗ ನಾವು ಇದನ್ನು ಸರಿ ಮಾಡಬೇಕು ಅಂತ ನೋಡಿ, ಈ ಮರದಲ್ಲಿ ಫಂಗಸ್ಗಳು ಈ ಜಾಗದಲ್ಲಿ ಇರೋದ್ರಿಂದ ಕಾಳುಮೆಣಸು ಕೂಡ ಕೆಂಪಾಗಿದೆ. ಅಂದರೆ ಇಲ್ಲಿ ರೋಗಾಣುಗಳ ಕಾಟ ಹಾವಳಿ ಜಾಸ್ತಿ ಇದೆ. ಇಲ್ಲಿ ನಾವು ನೈಸರ್ಗಿಕ ಕೃಷಿ ಅಥವಾ ಜೈವಿಕ ಕೃಷಿ ಅಂತ ಮಾಡಲಿಕ್ಕೆ ಬಂದಾಗ ಒಂದು ಸಲ ಯಾವುದೋ ಡಾಕ್ಟರ್ ಸಾಯಿಲ್ ಹಾಕಿದೆ ಅಥವಾ ಜೀವಾಮೃತ ಹಾಕಿದೆ, ಒಂದು ವರ್ಷ ಹಾಕಿದೆ, ಸರಿ ಆಯಿತು ಅಂತಿಲ್ಲ. ಇದು ಸುಮಾರು ಸರಿಯಾಗ್ತಾ ಇದೆ. ಇದನ್ನು ನಿರಂತರವಾಗಿ ನಾವು ಜೀವಾಣುಗಳನ್ನು ಇಲ್ಲಿ ಪೂರೈಕೆ ಮಾಡ್ತಾ ಇರಬೇಕು. 2-3 ವರ್ಷಗಳವರೆಗೆ ನಾವು 4 ತಿಂಗಳು ವರ್ಷಕ್ಕೆ 4 ಸಲದಂತೆ ಮಾಡ್ತಾ ಬರಬೇಕಾಗತ್ತೆ. ಅದನ್ನೇ ಮಾಡಿ ಸರಿ ಮಾಡ್ತಾ ಇದ್ದೀನಿ, ಒಂದು ಹಂತಕ್ಕೆ ಸರಿ ಆಗ್ತಾ ಇದೆ. ಹಾಗೆ ಮಾಡಬೇಕಾದ್ರೆ ನಾವು ಬರೀ ಜೀವಾಣುಗಳನ್ನು ಹಾಕಿ ಬಿಟ್ಬಿಟ್ವಿ ಸರಿ ಆಯಿತು ಅಂತಲ್ಲ, ಆ ಜೀವಾಣುಗಳಿಗೆ ಪೂರಕವಾಗಿ ಕಾಂಪೋಸ್ಟು ತ್ಯಾಜ್ಯಗಳನ್ನು ಕೊಡಬೇಕು, ತೇವಾಂಶವನ್ನು ಕಾಪಾಡಬೇಕು. ಬುಡಕ್ಕೆ ಜಾಸ್ತಿ ಒತ್ತೊತ್ತಾಗಿ ಮಣ್ಣು ಕೊಡೋದು ಅಲ್ಲ. ಆ ಕಡೆ ನೋಡಿ, ಆ ಮರದಲ್ಲಿ ಒಂದು ಸರಿ ಇದೆ, ಅದರಲ್ಲಿ ಒಳ್ಳೆ ಫಸಲು ಬಿದ್ದಿತ್ತು ಲಾಸ್ಟ್ ಇಯರ್, ಅದೊಂದು ಮರ ಚೆನ್ನಾಗಿದೆ. ಇಲ್ಲಿ ಜೀವಾಣುಗಳನ್ನು ನಾವೊಂದು 10 ರೂಪಾಯಿದು ಕೊಟ್ವಿ ಅಂದರೆ 10 ರೂಪಾಯಿದು ರೋಗಾಣುಗಳು ಅಲ್ಲಿರ್ತವೆ. ಆವಾಗ ಏನಾಗುತ್ತೆ, ಒಂದು ಸ್ವಲ್ಪ ರೋಗಾಣುಗಳು ಕಮ್ಮಿ ಆಗ್ತವೆ. ಮತ್ತು ಪುನಃ ಪುನಃ ಅದೇ ಟ್ರೀಟ್ಮೆಂಟನ್ನು ನಾವು ಮಾಡ್ತಾ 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 10 ರೂಪಾಯಿ ಜೀವಾಣುನೇ ರೆಗ್ಯುಲರ್ ಕೊಡ್ತಾ ಕೊಡ್ತಾ ರೋಗಾಣು 1 ರೂಪಾಯಿದು 50 ಪೈಸೆದು ಬರಬೇಕು. ಅಲ್ಲಿವರೆಗೂ ನಾವು ಮಾಡಬೇಕು. ಯಾವುದೇ ಒಂದು ಯುದ್ಧ ದೇಶದ ಮೇಲೆ ಅಂತಾದರೂ ನಾವು ಯಾವುದೋ ಒಂದು 4 ಜನರನ್ನು ತೆಗೆದು ಬಂದ್ವಿ ಅಂದರೆ ಅಲ್ಲಿ ಮತ್ತೆ ಒಂದಷ್ಟು 8 ಜನ ಹುಟ್ಕೊಳ್ತಾರೆ. ಅದೇ ರೀತಿಯಲ್ಲಿ ನಾವು ನಿರಂತರವಾಗಿ ಅಲ್ಲಿಯ ಬಲವನ್ನು ಕಮ್ಮಿ ಮಾಡಬೇಕಾಗತ್ತೆ. ಅದೇ ರೀತಿಯಲ್ಲಿ ರೋಗಾಣುಗಳ ಬಲವನ್ನು ನಾವು ನಿರಂತರವಾಗಿ ಕಮ್ಮಿ ಮಾಡಬೇಕು. ಜೊತೆಗೆ ನಮ್ಮ ಮರಗಳ ಒಂದು ಸಹಿಷ್ಣುತೆ, ರೋಗ ನಿರೋಧಕ ಶಕ್ತಿ, ಸ್ಟ್ರೆಂತ್ ಎಲ್ಲದನ್ನು ಜಾಸ್ತಿ ಮಾಡುವಂಥ ಪ್ರಯತ್ನ ಮಾಡ್ತಾ ಬರೋದು. ಯಾವುದೇ ಕೆಮಿಕಲ್ ಬಳಕೆ ಮಾಡಲಿಕ್ಕೆ ಹೋದರೆ ಸ್ಟ್ರೆಂತ್ ಕಮ್ಮಿ ಆಗತ್ತೆ. ನಾವು ಒಂದು ಕಡೆಯಿಂದ ಗಿಡದ ಸ್ಟ್ರೆಂತನ್ನು ಕಮ್ಮಿ ಮಾಡಿಕೊಂಡು ಮತ್ತೊಂದು ಕಡೆಯಿಂದ ಅದ್ರ ರೋಗವನ್ನು ನಿವಾರಿಸ್ಲಿಕ್ಕೆ ಹೋಗ್ತೀವಿ. ಆವಾಗ ನಾವು ಆ ಕೆಮಿಕಲ್ ಕೃಷಿನಲ್ಲಿ ರೋಗವನ್ನು ನಿಯಂತ್ರಣ ಮಾಡ್ತೀವಿ ಅಂತ ಅಂದ್ಕೊಂಡ್ರೂ ರೋಗಾಣುಗಳಿಗೆ ಪೂರಕ ಪರಿಸ್ಥಿತಿ ನಿರ್ಮಾಣ ಮಾಡ್ತೀವಿ. ಅದಕ್ಕೋಸ್ಕರ ಈ ಒಂದು ಜೈವಿಕ ಕೃಷಿಯಲ್ಲಿ ಹಾಗಲ್ಲ, ರೋಗಾಣುಗಳಿಗೆ ಶಕ್ತಿ ಇಲ್ಲಿದ್ದ ಹಾಗೆ ಮಾಡಿ ಅವುಗಳ ಶಕ್ತಿಯನ್ನು ಕುಂದಿಸಿ ಜೀವಾಣುಗಳನ್ನು ಅಲ್ಲಿ ಅಭಿವೃದ್ಧಿ ಮಾಡಿ ಮರಗಳನ್ನು ಸ್ಟ್ರೆಂತನ್ನ ಜಾಸ್ತಿ ಮಾಡಿ ಆ ರೀತಿ ಕೃಷಿ. ಆ ಕಡೆ ಎಲ್ಲ ತೋಟ ಚೆನ್ನಾಗಿದೆ. ಇದೊಂದು ಭಾಗದಲ್ಲಿ ಒಂದು 4-5 ಮರಗಳು ಸಮಸ್ಯೆಯಲ್ಲಿದ್ದಾವೆ. 1, 2, 3, 4, 5, 6 ಮರಗಳು ಸಮಸ್ಯೆಯಲ್ಲಿದ್ದಾವೆ. ಇವುಗಳನ್ನು ನಿರಂತರವಾಗಿ ಸರಿ ಮಾಡೋ ಪ್ರಯತ್ನ ಆಗ್ತಾ ಇದೆ, ಇನ್ನೂ ಮಾಡಬೇಕಾಗಿದೆ. ಒಂದೊಂದೇ ಮರಗಳು ಸರಿ ಆಗ್ತಾ ಇದ್ದಾವೆ. ಫಸಲು ಕೊಡದ ಹಂತಕ್ಕೆ ಬಂದಿದ್ದಾವೆ, ಫಸಲೇ ಇಲ್ಲ ಅಂತ ಆದವು. ಇದರಲ್ಲೂ ಈ ಸಲ ಕಾಯಿಗಳಿದ್ದಾವೆ, ಆದರೆ ಎಲೆ ಚುಕ್ಕೆ ಇರೋದ್ರಿಂದ ಸಿಂಗಾರ ಸ್ವಲ್ಪ ಒಣಗುತ್ತೆ ಅಂತ. ಕಳೆದ ವರ್ಷ ಒಂದೆರಡು ಸಿಂಗಾರ ಒಣಗಿತ್ತು. ಈ ಸಣ್ಣ ಮರದಲ್ಲಿ ಕಡೆ ಉಂಟಲ್ಲ, ಇದರಲ್ಲಿ 2 ಸಿಂಗಾರ ಒಣಗಿತ್ತು. ಈ ವರ್ಷ 2 ಸಿಂಗಾರ ಚೆನ್ನಾಗಿದ್ದಾವೆ. ಹಂತ ಹಂತವಾಗಿ ಹೀಗೆ ಮಾಡ್ತಾ ಮಾಡ್ತಾ ತೋಟದಲ್ಲಿ ಸಾಕಷ್ಟು ಗಮನಿಸ್ತಾ ಬರಬೇಕು. ಗಮನಿಸಿದ್ದೀನಿ. ಹಾಗೆ ಫಸಲೇ ಇಲ್ಲ ಅಂತಾದ ಮರಗಳು ಒಂದು 2-3 ವರ್ಷ ಇದೇ ರೀತಿ ನಿರಂತರ ಮಾಡ್ತಾ ಬಂದಾಗ, ಅಂದರೆ ನಾನು ರಾಸಾಯನಿಕ ಮುಕ್ತ ಅಂತ ಬಂದು 5 ವರ್ಷ ಆದಾಗ ತೋಟದಲ್ಲಿ ಒಂದು ಜೀವ ಕಳೆ ಬಂದಿದೆ. ಈ ರೀತಿ ಕೃಷಿ ಮಾಡಬೇಕು ಅಂತ ಒಂದು ಮಾಹಿತಿ ಸುಮ್ಮನೆ ಇಟ್ಟೆ. ಎಲ್ಲೋ ಗಡಿಬಿಡಿಗೆ ಒಂದು ಸಲ ಯಾವುದೋ ಗೊಬ್ಬರ ತಂದು ಹಾಕಿದೆ, ಅದು ಕೆಲಸ ಮಾಡಲಿಲ್ಲ, ಅದು ಸುಖ ಇಲ್ಲ ಅಂತ ಊರು ತುಂಬ ಪ್ರಚಾರ ಮಾಡ್ಕೊಂಡು ಬರೋದಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.